ಓಂ ನಮಃ ಶಿವಾಯ. ಬಂಧುಗಳೇ, ಹಳೆಯ ಗಾದೆ ಮಾತುಗಳನ್ನು ನಾವು ನೀವುಗಳು ಕೇಳಿದ್ದೇವೆ. ಒಂದೊಂದು ಗಾದೆ ಮಾತಿಗೂ ಕೂಡ ಒಂದೊಂದು ವಿಶೇಷವಾದ ಅರ್ಥ ಇದೆ. ಅಂಗೈಯಲ್ಲೇ ಬೆಣ್ಣೆಯನ್ನು ಇಟ್ಕೊಂಡು ತುಪ್ಪಕ್ಕಾಗಿ ಊರೆಲ್ಲ ಅಲೆದಾಡಿದ್ರಂತೆ ಅನ್ನುವಂತಹ ಗಾದೆ ಅತ್ಯಂತ ಪ್ರಚಲಿತವಾಗಿರುವಂತಹದ್ದು. ಅದೇ ರೀತಿ ಇದಕ್ಕೆ ಹೊಂದಿಕೊಂಡಂತೆ ಇನ್ನೊಂದು ಗಾದೆ ಇದೆ. ಕಂಕುಳಲ್ಲೇ ಕೂಸನ್ನ ಹೊತ್ಕೊಂಡು ಕೂಸಿಗಾಗಿ ಊರೆಲ್ಲ ಅಲೆದಾಡಿದ್ರಂತೆ. ಎಷ್ಟೊಂದು ಅರ್ಥಭರಿತವಾಗಿರುವಂತಹದ್ದಿದು. ಈ ಗಾದೆ ಮಾತುಗಳನ್ನು ನಮ್ಮ ಹಿರಿಯರು ಯಾಕೆ ಹೇಳಿದರು ತಿಳ್ಕೊಳ್ಬೇಕಲ್ವಾ? ಈ ಗಾದೆ ಮಾತುಗಳ ಅರ್ಥ ನಿಮಗೆಲ್ಲ ಗೊತ್ತಿದೆ. ಆದರೆ ಆಧ್ಯಾತ್ಮಕ್ಕೆ ಇದನ್ನು ಅನ್ವಯಿಸಿ ಹೇಳೋದಾದರೆ ಹಿರಿಯರು ಹೇಳಿದ್ದು ಇದನ್ನೇ ಆಧ್ಯಾತ್ಮಿಕತೆಗೆ ಹೋಲಿಸಿ ಹೇಳಿರುವಂಥದ್ದು. ಮನುಷ್ಯ ತಾನು ಕೇವಲ ಈ ದೇಹ ಅಂದುಕೊಂಡು ಮನುಷ್ಯ ಭಾವದಿಂದ ದೇಹ ಭಾವವನ್ನು ಹೊಂದಿ ತನ್ನಲ್ಲಿಯೇ ಇರುವಂತಹ ಚೈತನ್ಯ ರೂಪಿ ಪರಮಾತ್ಮನನ್ನು ಅರಿಯದೆ ಹೊರಗಡೆ ಕಲ್ಲು ಮಣ್ಣುಗಳ ಗುಡಿಯೊಳಗೆ, ಗುಂಡಾರದೊಳಗೆ, ತೀರ್ಥಕ್ಷೇತ್ರದೊಳಗೆ ಎಲ್ಲ ಕಡೆಗೂ ಹೀಗೆ ದೇವರನ್ನು ಹುಡುಕಿಕೊಂಡು ಎಲ್ಲೆಲ್ಲೂ ಅಲಿದಾಡ್ತಾ ಇದ್ದಾನೆ. ಆದರೆ ಅವನಿಗೆ ತಾನು ಈ ದೇಹ ಅಲ್ಲ, ಆತ್ಮ, ತನ್ನ ಬಿಟ್ಟು ದೇವರಿಲ್ಲ, ಮಣ್ಣ ಬಿಟ್ಟು ಮಡಿಕೆ ಇಲ್ಲ ಅನ್ನೋದನ್ನು ತಿಳ್ಕೊಳ್ಳೋಕೆ ಆಗ್ತಾನೇ ಇಲ್ಲ. ಈ ಸತ್ಯವನ್ನ ಅರಿವು ಮಾಡಿಕೊಳ್ಳೋದಕ್ಕೆ ಅವನು ಪ್ರಯತ್ನನೂ ಪಡ್ತಾ ಇಲ್ಲ. ದೇವರಿಗೆ ಕೈ ಮುಗಿತಾನೆ, ದೇವರಿಗೆ ಪ್ರಾರ್ಥನೆಯನ್ನ ಮಾಡ್ತಾನೆ, ಹಣ್ಣು ಕಾಯಿ ಹೂಗಳನ್ನು ತೆಗೆದುಕೊಂಡು ದೇವಸ್ಥಾನಕ್ಕೆ ಹೋಗ್ತಾನೆ. ಆದರೆ ತನ್ನಲ್ಲಿರುವಂತಹ ಭಗವಂತ ಇನ್ನೊಬ್ಬರಲ್ಲಿಯೂ ಇದ್ದಾನೆ ಅನ್ನೋದನ್ನು ಮರ್ತು ಬಿಟ್ಟಿದ್ದಾನೆ. ಅದಕ್ಕೆ ಈ ಗಾದೆಯ ಮಾತುಗಳಿರೋದು. ಈ ಕೈಯಲ್ಲೇ ಬೆಣ್ಣೆಯನ್ನು ಇಟ್ಕೊಂಡು ತುಪ್ಪಕ್ಕಾಗಿನ ಊರೆಲ್ಲ ಅಲೆದಾಡಿದಂತೆ ಮನುಷ್ಯನ ಜೀವನ ಆಗಿದೆ. ಆ ಕೈಯಲ್ಲಿರೋ ಬೆಣ್ಣೆ ಅಂದರೆ ನಮ್ಮೊಳಗಿರುವಂತಹ ಆ ಭಗವಂತ ಆತ್ಮ.
ಅದನ್ನು ನಾವು ಒಳಗಡೆ ಇರೋದನ್ನೇ ಭಗವಂತನನ್ನು ಕಂಡುಕೊಂಡ್ರೆ ಜೀವನ ಸಾರ್ಥಕವಾಗುವುದು. ಈ ಮನುಷ್ಯನ ಜನ್ಮ ಬಂದಿರೋದೇ ಆತ್ಮಾನುಭವಕ್ಕಾಗಿ, ತನ್ನೊಳಗಿರುವಂತಹ ಭಗವಂತನ ಸಾಕ್ಷಾತ್ಕಾರಕ್ಕಾಗಿ. ಅದೊಂದನ್ನು ಬಿಟ್ಟು ಈ ಮನುಷ್ಯ ಎಲ್ಲವನ್ನ ಮಾಡ್ತಾ ಇದ್ದಾನೆ. ಎಲ್ಲೋ ಕೆಲವೇ ಕೆಲವು ಜನ ಮಾತ್ರ ಆತ್ಮಾನುಭವಕ್ಕಾಗಿ, ಆ ಭಗವಂತನ ಸಾಕ್ಷಾತ್ಕಾರಕ್ಕಾಗಿ ಪರದಾಡ್ತಾ ಇದ್ದಾರೆ, ಅಲಿದಾಡ್ತಾ ಇದ್ದಾರೆ, ಜೀವನವನ್ನು ಮಾಡ್ತಾ ಇದ್ದಾರೆ. ನಮ್ಮೊಳಗಿರುವಂತಹ ಭಗವಂತನ ಸಾಕ್ಷಾತ್ಕಾರವನ್ನು ಪಡಿಸಿಕೊಳ್ಳೋಣ. ನಮ್ಮೊಳಗಿರುವಂತಹ ಆ ಶಕ್ತಿಯನ್ನು ಕಂಡುಕೊಳ್ಳೋಣ. ಆನಂದಮಯ, ಆರೋಗ್ಯಮಯ, ಜ್ಞಾನಮಯ, ಯಶಸ್ವಿ ಜೀವನವನ್ನು ನಡೆಸೋಣ ಬಂಧುಗಳೇ. ಬಂಧುಗಳೇ, ಈ ಗುರುಸೇವಕನ ಯೂಟ್ಯೂಬ್ ಚಾನಲನ್ನು ಈವರೆಗೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ತಪ್ಪದೇ ಇತರರಿಗೂ ಶೇರ್ ಮಾಡಿ. ಸದಾಕಾಲ ಸಕಾರಾತ್ಮಕವಾಗಿ ಯೋಚನೆಯನ್ನು ಮಾಡಿ. ಶುಭ ದಿನ, ಶುಭವಾಗಲಿ ಬಂಧುಗಳೇ.